Hello everyone, welcome to Anushruthi Art Zone. ನೀವು ಬೆಳ್ಳಿಯ ಆಭರಣಗಳನ್ನು ಕಪ್ಪಾಗಿದೆ ಅಂತ ಪಾಲಿಷ್ ಮಾಡಿಸ್ತೀರಾ? ಕಾಲು ಚೈನ್ ಆಗಿರಬಹುದು, ಕಾಲುಂಗುರ ಆಗಿರಬಹುದು, ಇವುಗಳನ್ನು ಇನ್ಯಾವತ್ತೂ ನೀವು ಪಾಲಿಷ್ ಮಾಡಿಸೋದೇ ಬೇಕಾಗೋದಿಲ್ಲ. ಅಂತಹ ಒಂದು ಟಿಪ್ಸ್ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಏನೂ ಹೆಚ್ಚಿಗೆ ಐಟಮ್ಸ್ ಬೇಕಾಗೋದಿಲ್ಲ, ಅಲ್ಲದೆ ಬೇಗನೆ ಮನೆಯಲ್ಲೇ ಕೂಡ ಮಾಡ್ಕೋಬಹುದು. ನೋಡಿ, ಮೊದಲಿಗೆ ಆಭರಣಗಳನ್ನು ಸ್ವಲ್ಪ ಹಸಿ ಮಾಡ್ಕೊಳ್ಳಿ. ನಂತರ ನೀವು ಮನೆಯಲ್ಲಿ ಯೂಸ್ ಮಾಡ್ತಾ ಇರ್ತೀರಲ್ವ ಯಾವುದೇ ತರಹದ ಟೂತ್ಪೇಸ್ಟನ್ನು ಅವುಗಳ ಮೇಲೆ ಸ್ವಲ್ಪ ಸ್ವಲ್ಪವೇ ಹಾಕ್ತಾ ಹೋಗಿ. ಇಂಥದೇ ಟೂತ್ಪೇಸ್ಟ್ ಆಗಬೇಕು ಅಂತೇನಿಲ್ಲ, ಯಾವುದಾದ್ರೂ ನಡೆಯುತ್ತೆ, ಮನೆಯಲ್ಲಿರುವಂಥದ್ದನ್ನೇ ಬಳಸಬಹುದು. ಈಗ ನೋಡಿ, ಹೀಗೆ ಎಲ್ಲದರ ಮೇಲೂ ಸ್ವಲ್ಪ ಸ್ವಲ್ಪ ಟೂತ್ಪೇಸ್ಟ್ ಹಚ್ಚಿದ ನಂತರ ಒಂದು ಹಳೆಯ ಬ್ರಷ್ ತೊಗೊಂಡ್ಬಿಟ್ಟು ಅದನ್ನು ಪೂರ್ತಿಯಾಗಿ ಎಲ್ಲ ಕಡೆಗೆ ಕವರ್ ಮಾಡ್ತಾ ಹೋಗಿ. ನೋಡಿ, ಈಗ ಎಲ್ಲವಕ್ಕೂ ಟೂತ್ಪೇಸ್ಟ್ನ ಹಚ್ಚಿ ಆಯಿತು. ನಂತರ ಒಂದೊಂದೇ ಕಾಲುಂಗುರ ಅಥವಾ ನೀವು ಕಾಲು ಚೈನ್ ಉಪಯೋಗಿಸ್ತಿದ್ರೆ ಅದನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಬ್ರಷ್ನಿಂದ ಉಜ್ಜುತ್ತಾ ಹೋಗಬೇಕು. ಆ ಟೂತ್ಪೇಸ್ಟ್ ಹಚ್ಚಿರೋದನ್ನು ಬ್ರಷ್ನಿಂದ ಉಜ್ಜಬೇಕು. ಫ್ರೆಂಡ್ಸ್, ನೀವು ಇದೇ ರೀತಿ ಬೆಳ್ಳಿಯ ಯಾವುದೇ ಐಟಮ್ಗಳನ್ನು ಟೂತ್ಪೇಸ್ಟ್ನಿಂದ ತಿಕ್ಕಿ ಕ್ಲೀನ್ ಮಾಡಬಹುದು. ಹೀಗೆ ಒಂದು ಸಲ ಮಾಡಿ ನೋಡಿ, ಮತ್ತೆ ನೀವು ಯಾವತ್ತೂ ಅವುಗಳನ್ನು ಪಾಲಿಷ್ ಮಾಡೋದಕ್ಕೆ ಕೊಡೋದಿಲ್ಲ. ನೋಡಿ, ಈ ರೀತಿ ಉಜ್ಜುತ್ತಾ ಉಜ್ಜುತ್ತಾ ಬಿಳಿಯಾಗಿ ಇದ್ದ ಟೂತ್ಪೇಸ್ಟು ಯಾವ ರೀತಿ ಕಲರ್ ಆಯಿತು ಅಂತ. ಅಂದರೆ ಬೆಳ್ಳಿಯ ಆಭರಣದಲ್ಲಿರುವಂತಹ ಎಲ್ಲ ಕಪ್ಪು ಅಂಶವನ್ನು ಟೂತ್ಪೇಸ್ಟ್ನಿಂದ ತೆಗಿಬಹುದು. ಕೆಲವರಿಗೆ ಬೆಳ್ಳಿ ಸುಡುತ್ತೆ ಅಂತನೂ ಅಲ್ ಅಂತಾರಲ್ವಾ, ಅದರಿಂದನೂ ಬೆಳ್ಳಿ ಆಭರಣಗಳು ಕಪ್ಪಾಗ್ತವೆ. ಆಗ ಪದೇ ಪದೇ ಪಾಲಿಷ್ಗೆ ಕೊಡೋದ್ರಿಂದ ಆಭರಣಗಳ ಕ್ವಾಲಿಟಿನೂ ಕಡಿಮೆ ಆಗುತ್ತೆ ಅಲ್ವಾ. ನೋಡಿ, ಎಲ್ಲವನ್ನು ತಿಕ್ಕಿ ಆದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಎಲ್ಲ ಆಭರಣಗಳು ಈ ಟೂತ್ಪೇಸ್ಟ್ನ ನೀರಿನಲ್ಲಿ ಮುಳುಗೋ ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಎಲ್ಲವೂ ಕ್ಲೀನಾಗಿ ಮುಳುಗೋ ಅಷ್ಟು ನೀರನ್ನು ಹಾಕಬೇಕು. ಈ ತರಹ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ. ನಂತರ ಈ ನೀರನ್ನು ಚೆಲ್ಲಿ ಎಲ್ಲ ಆಭರಣಗಳನ್ನು ಒಳ್ಳೆಯ ನೀರಿನಿಂದ ವಾಶ್ ಮಾಡಿ. ನೋಡಿ, ನಾನಿಲ್ಲಿ ಆ ನೀರನ್ನು ಚೆಲ್ಲಿ ಬೇರೆ ಒಳ್ಳೆಯ ನೀರಿನಲ್ಲಿ ಅದನ್ನು ತೊಳೆದ ನಂತರ ಹೇಗೆ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಡಿಫ್ರೆನ್ಸ್, ಮೊದಲಿಗೆ ಇದು ಹೇಗಿತ್ತು, ಈಗ ಹೇಗೆ ಆಗಿದೆ ಅಂತ.
ಕಾಲುಂಗುರಗಳು ಹಾಗೆಯೇ ಕಾಲು ಚೈನು ತುಂಬ ಬೇಗನೆ ಕಪ್ಪಾಗಿ ಬಿಡುತ್ತೆ. ಆಗ ನೀವು ಟೂತ್ಪೇಸ್ಟನ್ನು ಬಳಸಿ ಈ ರೀತಿ ವಾಶ್ ಮಾಡೋದ್ರಿಂದ ಮನೆಯಲ್ಲೇ ಇವುಗಳನ್ನು ಮತ್ತೆ ಮೊದಲಿನಂತೆ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವಾ ಒಂದೊಂದು ಕಾಲುಂಗುರನೂ ಹೇಗೆ ಮೊದಲಿನಂತೆ ಶೈನಿಂಗ್ ಬಂದಿದೆ ಅಂತ. ನಿಮಗೂ ಕೂಡ ಈ ಟಿಪ್ಸ್ ಖಂಡಿತ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಆನಂತರ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಐಡಿಯಾ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಮತ್ತ್ಯಾಕೆ ಅಂಗಡಿಯಲ್ಲಿ ದುಡ್ಡು ಕೊಟ್ಟು ಪಾಲಿಷ್ ಮಾಡಿಸೋದು ಅಲ್ವಾ? ಇನ್ನೊಂದು ಐಡಿಯಾ ಏನಪ್ಪ ಅಂದರೆ, ಕಾಲುಂಗುರಗಳನ್ನು ತೆಗೆದಿಡುವಾಗ ನೋಡಿ ಈ ರೀತಿ ನೀವು ಸೇಫ್ಟಿ ಪಿನ್ನಲ್ಲಿ ಒಂದೊಂದು ಜೊತೆ ಕಾಲುಂಗುರಗಳನ್ನು ಹಾಕಿಡೋದ್ರಿಂದ ಇವುಗಳು ಎಷ್ಟೇ ಮಿಕ್ಸ್ ಆದರೂ ಕೂಡ ಒಂದಕ್ಕೊಂದು ಸೇರ್ಕೊಳೋದಿಲ್ಲ. ಹಾಕ್ಕೊಳ್ಳೋವಾಗ ಹುಡ್ಕೋ ಅಂಥ ಅವಶ್ಯಕತೆ ಕೂಡ ಬರೋದಿಲ್ಲ. ಕೆಲವೊಂದು ಸಲ ಅರ್ಜೆಂಟ್ನಲ್ಲಿ ಒಂದು ಸಿಕ್ಕಿರುತ್ತೆ, ಅದರ ಇನ್ನೊಂದು ಜೊತೆ ಎಲ್ಲಿದೆ ಅಂತ ಸಿಗೋದೇ ಇಲ್ಲ. ಹಾಗಾಗಿ ಈ ಐಡಿಯಾ ನೀವು ಫಾಲೋ ಮಾಡಿದರೆ ಯಾವಾಗ್ಲೂ ಎರಡೂ ಕಾಲುಂಗುರಗಳು ಜೊತೆಯಾಗೇ ಇರುತ್ತೆ. ನೋಡಿ, ಒಂದಕ್ಕೊಂದು ಎಷ್ಟೇ ಮಿಕ್ಸ್ ಆದ್ರೂ ಸೆಪ್ರೇಟಾಗೇ ಉಳಿದಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವರೆಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.